ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಎಲ್ಲರಿಗೂ ಹ್ಯಾಪಿ ಯುಗಾದಿ. ಸಿಹಿ ಬೆಲ್ಲ ತಿನ್ನಿ, ಅಲ್ಲ ಥೂ, ಕಹಿ ಬೆಲ್ಲ ತಿನ್ನಿ, ಆರಾಮಾಗಿರಿ. ದೇವ್ರು ನಿಮ್ಮನ್ನ 100 ವರ್ಷ ಚೆನ್ನಾಗಿಟ್ಟಿರಲಿ ಹಂಗೆ ಅಂದ್ಕೊಂಡು ಇವಾಗ ನಾವು ನಮ್ಮ ಆನೆನೆಲ್ಲ ಸ್ವಲ್ಪ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಒಂದು ಪೂಜೆ ಮಾಡೋಣ ಅಂತ. ಅದೇ ಇವತ್ತಿನ ಬ್ಲಾಗು, ಬನ್ನಿ ನೋಡೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ನೋಡ್ತಾ ಇರ್ಬೋದು, ನಮ್ಮ ಆನೆನ ನೀಟಾಗಿ ಸ್ನಾನ ಮಾಡಿಸಿ, ಇವತ್ತು ಯುಗಾದಿ ಹಬ್ಬ ಅಲ್ವಾ, ಹಬ್ಬಕ್ಕೆ ನೀಟಾಗಿ ಸ್ನಾನ ಮಾಡಿಸಿ ನೀಟಾಗಿ ನಿಲ್ಲಿಸಿದ್ದೀವಿ. ನೋಡ್ತಾ ಇರ್ಬೋದು. ತುಂಬ ಏನು ಅವನಿಗೆ ಡ್ರಾಯಿಂಗ್ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲಾಗಿ ಮಾಡೋಣ ಅಂತ. ಏನಕ್ಕಂದರೆ ಈ ಉರಿ ಬಿಸಿಲಲ್ಲಿ ಗೆಳೆಯರೇ ಏನು ಮಾಡೋದು ಅಂತ ಹೇಳ್ಬಿಟ್ಟು ತಿನ್ನಕ್ಕೆ ಬೇರೆ ಏನಿಲ್ಲ ಆನೆಗಳಿಗೆ, ಕೆಲಸ ತುಂಬ ಇತ್ತು. ಹಂಗೆ ಪೂಜೆ ಮಾಡಿ ಬೇಗ ಆನೆಗೆ ತಗೊಂಬರೋಣ ಅಂದ್ಕೊಂಡು ಪೂಜೆ ಐಟಮ್ ಎಲ್ಲ ತಗೊಂಬಂದು, ಮುಂಚೆನೇ ನಮ್ಮ ಸರ್ ಅವರು ಬಂದು ಪೂಜೆ ಎಲ್ಲ ಮಾಡಿ ಹೋಗಿದ್ರು ನಮ್ಮ ಆನೆಗೆ. ನಾನು ಮತ್ತೆ ನಾನಾಗಿ ಪೂಜೆ ಮಾಡ್ತಾ ಇರೋದು. ಅಂದರೆ ವರ್ಷ ವರ್ಷ ನಾನು ಯುಗಾದಿ ಹಬ್ಬನ ಹಿಂಗೇ ನಾನು ನಮ್ಮ ಆನೆ ಜೊತೆ ಆಚರಿಸ್ತಾ ಇದ್ದೀನಿ. ಇವತ್ತು ಈ ಸ್ಪೆಷಲ್ ಯುಗಾದಿ ಹಬ್ಬ ಏನು ಸ್ಪೆಷಲ್ ಅಂದರೆ ನಿಮ್ಮ ಜೊತೆ ಆಚರಿಸ್ತಾ ಇದ್ದೀನಿ. ಆದರೆ ನೀವು ನೋಡ್ತಾ ಇದ್ದೀರಾ ನಾನು ಹೇಗೆ ಇದು ಮಾಡ್ತೀನಿ ಅಂತ. ಅದಕ್ಕೆ ಅಂಗಡಿಯಿಂದ ಹೋಗ್ಬಿಟ್ಟು ಒಂದೆರಡು ತೆಂಗಿನಕಾಯಿ, ಒಂದೆರಡು ಕರ್ಪೂರ, ಒಂದು ಅದಕ್ಕೆ ರೆಡ್ ಕುಂಕುಮ ಮತ್ತು ಒಂದು ಅರಿಶಿನ ತಗೊಬಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಹೆಂಗೆ ಮಾಡ್ತೀವೋ ಹಂಗೆ ಪೂಜೆ ಮಾಡ್ತಾಯಿದ್ದೆ ನಾನು ಆನೆಗೆ. ವರ್ಷ ವರ್ಷ ಇದೇ ಥರ ಮಾಡೋದು, ಹಂಗಾಗಿ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು. ಏನಂದರೆ ತುಂಬ ಜನ ಬರ್ತಾರೆ ಇವತ್ತಿನ ಒಂದು ದಿನದಲ್ಲಿ. ಇಲ್ಲಿ ಅಕ್ಕಪಕ್ಕ ಊರವರು ಬಂದು ಆನೆಗಳಿಗೆ ತಿನ್ನೋಕ್ಕೆ ಏನಾದರೂ ಕೊಡ್ತಾರೆ, ಮತ್ತು ಪೂಜೆ ಮಾಡೋರು ಪೂಜೆ ಮಾಡ್ತಾರೆ. ಆ ಥರ ಎಲ್ಲ ಇದೆ, ಬಂದು ನೋಡ್ಬಿಟ್ಟು ಹೋಯ್ತಾರೆ. ಅದೊಂದು ಭಾರಿ ಖುಷಿ ಪಡೋ ವಿಷಯ. ಮುಂಚೆ ನಾವು ಬೆಳಗ್ಗೆ ಬೆಳಗ್ಗೆ ನಾವೇ ಎದ್ದು ಪೂಜೆ ಮಾಡ್ತೀವಿ. ಹಂಗಾಗಿ ಇವನಿಗೆ ತಿನ್ನೋಕ್ಕೆ ಅಂತ ಸುಮಾರು ಫ್ರೂಟ್ ಹಣ್ಣುಗಳೆಲ್ಲ ತಗೊಂಬಂದು ಕೊಟ್ಟಿದ್ದರು. ಅದು ಏನಂತ ನೀವು ಕೊನೆಗೆ ನೋಡ್ಬೋದು, ಕೊನೆಯ ವೀಡಿಯೋದಲ್ಲಿ, ಅಂದರೆ ಲಾಸ್ಟ್ ವೀಡಿಯೋ ತನಕ ನೋಡಿ, ಅಲ್ಲಿ ನಿಮಗೆ ಕಾಣ್ಬೋದು. ಹಂಗಾಗ್ಬಿಟ್ಟು ಇವಾಗ ಎಲ್ಲ ದೇವ್ರನ್ನ ಬೇಡ್ಕೊಂಡು, ಏನಕ್ಕೆ ನೀವು ಆನೆ ಎರಡು ಅಂದರೆ ನಮ್ಮ ಆನೆಗೆ ಮಾತ್ರ ನಾವು ಪೂಜೆ ಮಾಡ್ತಾಯಿದ್ದೀವಿ, ಅವನಿಗೆ ಪೂಜೆ ಮಾಡ್ತಾಯಿಲ್ಲ ಜಯಂತಿಗೆ, ನೀವು ಏನಕ್ಕೆ ಅಂತ ಕೇಳ್ಬೋದು. ಏನಕ್ಕಂದರೆ ಅವರು ಊರಿಗೋದ್ರು, ಅವ್ರ ಮಾವತ್ರು ಹಬ್ಬ ಆಚರಣೆ ಮಾಡಬೇಕಂತ ಊರಿಗೋದ್ರು. ಹಂಗಾಗಿ ಆನೆ ಹತ್ರ ಯಾರು ಹೋಗಲ್ಲ, ನಮ್ಮ ಆನೆ ಹತ್ರ ನಾವು ಮಾತ್ರ ಮಾಡ್ಕೊಳ್ತೀವಿ. ಅದಕ್ಕೆ ಪೂಜೆ ಮಾಡೋಕ್ಕೆ ಹೋಗಿಲ್ಲ, ಆಮೇಲೆ ಸುಮ್ಮನೆ ಏನಕ್ಕೆ ಬೇಕು ಅಂತ. ಅದಕ್ಕೆ ನಮ್ಮ ಆನೆಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಅಂಥ ದೊಡ್ಡ ಪೂಜೆ ಏನಿಲ್ಲ ಗೆಳೆಯರೇ, ನಮಗೆ ಗೊತ್ತಲ್ಲ ನಾವು ಹೆಂಗೆ ಮಾಡ್ತೀವಿ. ಸಿಂಪಲ್ಲಾಗಿ ಮಾಡಿಬಿಟ್ಟು ಏನೋ ನಮ್ಮ ಖುಷಿಗಾಗಿ ಒಂದು ಹಬ್ಬ ಅಂತ ಅಂದ್ಕೊಂಡು ಪೂಜೆ ಮಾಡೋದು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲರೂ ಅವರವರ ಕುಟುಂಬದವರ ಜೊತೆಗೆ ಮತ್ತು ಸ್ನೇಹಿತರ ಜೊತೆಗೆ ಎಲ್ಲರ ಜೊತೆಗೆ ಆಚರಣೆ ಮಾಡ್ಬೋದು. ನಾವು ಮಾತ್ರ ನಮ್ಮ ಆನೆ ಜೊತೆ ಮಾಡ್ತೀವಿ. ಅಂದರೆ ಆಚರಣೆ ಅಂತ ಎಂಥದ್ದು ಇಲ್ಲ, ಆನೆಗೇನೆ ಎಲ್ಲ ಹಣ್ಣು ಇನ್ನು ಎಲ್ಲ ತಗೊಬಂದ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ಇವತ್ತು ಏನಂದರೆ ಇವತ್ತು ನಾವು ಏನು ಇಲ್ಲ, ಇವತ್ತು ಕಾಡಿಗೆ ಬಿಡಲ್ಲ ಆನೆನ. ಏನಕ್ಕಂದರೆ ಕಾಡೇ ಸುಟ್ಟು ಬೂದಿ ಆಗ್ಬಿಟ್ಟೈತೆ, ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಎಲ್ಲಿ ಯಾವ ಮೂಲೆಗೆ ಹೋದರೂ ಸೊಪ್ಪಿಲ್ಲ, ಒಂಚೂರು ನೀರಿಲ್ಲ, ಎಲ್ಲ ಬೆಂಕಿ ಬಿದ್ದು ಎಲ್ಲ ಹಾಳಾಗೋಗಿದೆ. ಆ ಕಾರಣದಿಂದ ಊರಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹುಲ್ಲುಗಳು ಕಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿ ಬೆಳಿಗ್ಗೆನೇ ಇವನಿಗೆ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿ ಆಮೇಲೆ ಹೋಗೋಣ. ನಾನು ಯಾವ ಥರ ಪೂಜೆ ಮಾಡ್ತಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಅವನು ಪೂಜೆ ಮಾಡೋ ಟೈಮಲ್ಲಿ ಏನೋ ತಿನ್ನಕ್ಕೆ ಕೊಡ್ತಾನಲ್ಲಪ್ಪ ಅಂದ್ಕೊಂಡು ಆ ಬಾರ್ ಈ ಕಡೆ ಬಾ ಈ ಕಡೆ ಹಿಂಗೆ ಕರಿತಾ ಇರೋದು. ಸ್ವಲ್ಪ ಸೊಪ್ಪೆಲ್ಲ ಇತ್ತು ನೈಟ್ ನೋಡ್ತಾ ಇರ್ಬೋದು, ಅದೆಲ್ಲ ಮತ್ತೆ ಹಾಕ್ಕೊಟ್ಟಿದ್ದು. ಸುಮ್ಮನೆ ನಿಂತ್ಕೊಂಡಿರ್ತಾನೆ ಅಲ್ವಾ, ಅದು ಕ್ಲೀನ್ ಮಾಡೋ ತನಕ ಸೊಪ್ಪು ತಿನ್ನೋಕೆ ಹಾಕ್ಕೊಡ್ತೀವಿ. ಉಳಿದಿರೋ ಸೊಪ್ಪನ್ನ ಹಾಕ್ಕೊಟ್ಬಿಟ್ಟು ಆಮೇಲೆ ಅವ್ನು ಪೂಜೆ ಎಲ್ಲ ಮಾಡಿ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೀವಿ ನೋಡಿ. ಇವಾಗ ಒಂದು ತೆಂಗಿನಕಾಯಿ ರೆಡಿ ಮಾಡಿದ್ದೀನಿ ನೋಡಿ. ತೆಂಗಿನಕಾಯಿ ಈಗ ಒಡೆಯೋಕ್ಕೆ ಒಂದು ತೆಂಗಿನಕಾಯಿ ಏನಂದರೆ, ಒಂದು ತೆಂಗಿನಕಾಯಿ ಪೂಜೆ ಮಾಡ್ತಾ ಇರೋದು, ಇನ್ನೊಂದು ತೆಂಗಿನಕಾಯಿ ಈಡ್ಗಾಯಿ ಹೊಡಿಯೋಣ ಅಂತ. ಈಡ್ಗಾಯಿ ಅಂದರೆ ಹೆಂಗಂದರೆ, ಅಂದರೆ ಆನೆಗೆ ದೃಷ್ಟಿ ಆಗಿದ್ದರೆ ಅದು ಕಳೆದೋಗಲಿ ಅಂತ ಹೇಳ್ಬಿಟ್ಟು ಅದಕ್ಕೇನು ಹೊಡೆದಾಕ್ತಿರೋದೆ. ಏನಕ್ಕಂದರೆ ಹಾಗೆ ಒಂದೊಂದು ದೃಷ್ಟಿ ತೆಗಿತಾ ಇರ್ತೀವಿ ನಾವು. ಅದನ್ನ ಇವತ್ತು ನಿಮ್ಮ ಮುಂದೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ ಅಷ್ಟೇ. ಹಾಗೆ ತುಂಬ ಈ ಟೈಮಲ್ಲಿ ನೆನೆಸ್ಕೊಂಡ್ರೆ ನನಗೆ ಸ್ವಲ್ಪ ಬೇಜಾರು, ಸ್ವಲ್ಪ ಅಲ್ಲ ತುಂಬಾ ಬೇಜಾರಾಗುತ್ತೆ. ಮನೆಯಲ್ಲಿ ಎಲ್ಲರೂ ಫೋನ್ ಮಾಡಿ ಎಲ್ಲಿದ್ಯಪ್ಪ ಬಾಪ ಹಬ್ಬಕ್ಕೆ ನಮ್ಮ ಮನೆಗೆ ಅಂತ ನಮ್ಮ ತಂದೆ ತಾಯಿ ಎಲ್ಲ ಫೋನ್ ಮಾಡಿ ಕರಿತಾ ಇರ್ತಾರೆ. ಹೋಗೋಕ್ಕಾಗಲ್ಲ, ಹೋದ್ರು ಇವನ್ನ ನೋಡ್ಕೊಳ್ಳೋಕ್ಕೆ ಯಾರೂ ಇರಲ್ಲ, ಅದೊಂದು ಬೇಜಾರು. ಅದಕ್ಕೆ ನಾವೇ ಇಲ್ಲೇ ಒಂದು ಸಿಂಪಲಾಗಿ ದೇವ್ರ ನೆನೆಸ್ಕೊಂಡು ಒಂದು ಹಬ್ಬ ಮಾಡೋಣ ಅಂತ. ಮನೇಲಿ ಏನು ಮಾಡಲ್ಲ, ಏನು ಪೂಜೆ ಮಾಡಿ ಯಾರಾದರೂ ಹಣ್ಣು ಆಪಲ್ ನಮ್ಮ ಕೈಯಲ್ಲಿ ಆದರೆ ಹಣ್ಣುಗಳು ತಗೊಬಂದು ಆನೆಗೆ ಕೊಡ್ತೀವಿ. ನೀವು ಕೊನೆ ಗಂಟ ನೋಡ್ಬೋದು ವೀಡಿಯೋ. ನಮ್ಮ ಸರ್ ಅವರು ಬಂದು ಪೂಜೆ ಎಲ್ಲ ಮಾಡಿ ಅವ್ರು ತಗೊಬಂದು ಕೊಡ್ತಾರೆ, ಕೊಟ್ಟಿದ್ದಾರೆ ಆಲ್ರೆಡಿ. ಕೊಟ್ಬಿಟ್ಟು ಹೋದರು. ಆಮೇಲೆ ನೋಡ್ತಾ ಇರ್ಬೋದು ಕೊನೆಗೆ ನೀವು ವೀಡಿಯೋ ನೋಡ್ಬೋದು. ಅದು ಇವಾಗ ನಿಂತ್ಕೊಂಡು ನೋಡ್ತಾ ಇರೋದು ಅವನು ಏನು ಮಾಡ್ತಾನಪ್ಪ, ಏನು ಮಾಡ್ತಾ ಇರ್ಬೋದು ಅಂತ ನೋಡ್ತಾ ಇರ್ಬೋದು. ಊದ್ಬತ್ತಿ ಎಲ್ಲ ತೊಗೊಂಬಂದ್ಬಿಟ್ಟು ಬೆಂಕಿ ನೋಡಿದ್ರೆ ಸಿಕ್ಕಾಪಟ್ಟೆ ಗಾಳಿ ಅಲ್ವಾ, ಆ ಕಾರಣದಿಂದ ಆ ಊದ್ಗಡ್ಡಿನೇ ಕತ್ತಾಯ್ತಿಲ್ಲ ಗೆಳೆಯರೇ. ಆದರೂ ಕಷ್ಟಪಟ್ಟು ದೇವರೇ ಹೆಂಗಾದರೂ ಕತ್ಬಿಡಪ್ಪ ಅಂತೇಳಿ ಹಿಂಗೆ ಕತ್ಸ್ಬಿಟ್ಟು ಒಂದು 4-5 ರೌಂಡ್ ಹೊಡಿಯೋಣ ಅಂತ ರೌಂಡೆಲ್ಲ ಹೊಡೆದು ಅವನು ಆದರೂ ನಿಂತ್ಕೊಂಡು ನೋಡೋದು, ಇವನು ಕಲ್ಲು ಥರ ನಿಂತ್ಕೊಂಡು ನೋಡ್ತಾನೆ ನೋಡಿ, ಏನು ಮಾಡ್ತಾವನಪ್ಪ ಅಂತ, ಬೆಂಕಿ ಗಿಂಕಿ ಕಚ್ತವನಲ್ಲಪ್ಪ ಅಂತ ಅಂದ್ಕೊಂಡಿರ್ತಾನೆ ಅವನು. ಹಾಗೆ ದೇವ್ರನ್ನ ನೆನೆಸ್ಕೊಂಡು ಇದು ಮಾಡ್ತಿದ್ವಿ. ವರ್ಷ ವರ್ಷ ಹೀಗೇ ಮಾಡೋದು ನಾವು. ಅಂದರೆ ಈ ವರ್ಷ ಸ್ವಲ್ಪ ಕಡಿಮೆ, ತುಂಬ ಕಳೆದ ಸತಿ ತುಂಬ ಮೇಕಪ್ಗಳೆಲ್ಲ ಮಾಡಿದ್ದು ಆನೆಗೆ, ತುಂಬ ಮೇಕಪ್ ಮಾಡಿದ್ದೆ ನಾನು. ಫುಲ್ಲು ಮುಖನೇ ಕಾಣ್ತಾ ಇದ್ದಿಲ್ಲ ನನಗೆ, ಅದು ಇಷ್ಟ ಆಗಿಲ್ಲ ಅಲ್ಲ. ಕೊನೆಗೆ ಏನಕ್ಕೆ ಹಿಂಗೆಲ್ಲ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಂದು ಅರಿಶಿನ ಹಾಕಿ ಒಂದು ಕುಂಕುಮ ಹಾಕಿ ಈ ಸತಿ ಮಾಡ್ತಾ ಇರೋದು. ಏನಕ್ಕಾದರೆ ಆ ಥರ ತುಂಬ ಇಷ್ಟ ಬಂದಂಗೆ ಮುಖ ಫುಲ್ಲು ಗೀಚ್ಬಿಟ್ಟು ಅವ್ನು ಚೆನ್ನಾಗಿರಲ್ಲ. ಏನಕ್ಕಾದರೆ ಅದು ಏನು ಎಲ್ಲರೂ ಒಂಥರ ಶೋಗೆ ಆನೆನ ನಿಲ್ಸ್ದಂಗೆ ಆಗೋಯ್ತದೆ. ಅವತ್ತು ಹಂಗೆ ಅನಿಸ್ಬಿಡ್ತು, ಏನಪ್ಪ ಎಲ್ಲ ಜನರು ಏನೋ ನೋಡೋಕ್ಕೆ ನಾನೇ ನೋಡಲಿ ಅಮ್ಮಂಗೆ ಏನೋ ಮೇಕಪ್ ಮಾಡಿ ನಿಲ್ಲಿಸಿದ್ದಾರೆ ಈ ಥರ ಅಂತ ಅನಿಸ್ಬಿಡ್ತು. ಅದಕ್ಕೆ ಏನು ಮಾಡಿಲ್ಲ. ನೋಡ್ತಾ ಇರ್ಬೋದು, ದೇವ್ರನ್ನೆಲ್ಲ ನೆನೆಸ್ಕೊಂಡು ಹಂಗೆ ದೇವರು ನೆಲ್ಲ ನಮ್ಮ ಆನೆ ಚೆನ್ನಾಗಿ ನೋಡ್ಕೊಪ್ಪ ಅಂತ ಹೇಳಿ ಕಾಲು ಕೈಗೆಲ್ಲ ಒಂದು ನಮಸ್ಕಾರ ಎಲ್ಲ ಮಾಡಿ. ಏನಕ್ಕಾದರೆ ಇವಾಗ ಒಂದು ತುತ್ತು ಅನ್ನ ತಿಂತಿದ್ದೀನಿ ಅಂದರೂ ನಮ್ಮ ಆನೆಯೇ ಕಾರಣ. ಒಂದು ಚೆನ್ನಾಗಿ ಈಗ ನೀವು ನಿಮ್ಮ ಒಂದು ಪ್ರೀತಿನ ಗಳಿಸಿದ್ದೀನಿ ಅಂತ ಹೇಳಿದ್ರು ಅದಕ್ಕೆ ನಮ್ಮ ಆನೆ ಕಾರಣ. ಅದಕ್ಕೆ ಅವನ್ನ ನಾನು ಎಲ್ಲ ಥರ ನೋಡ್ತೀನಿ. ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬ ಥರ, ನನ್ನ ಅಣ್ಣನ ಥರ, ತಮ್ಮನ ಥರ, ನನ್ನ ತಂದೆ ಥರ ಎಲ್ಲ ಥರದಲ್ಲೂ ನೋಡ್ತೀನಿ. ಕೊನೆಗೆ ದೇವ್ರ ಥರ ನೋಡ್ತೀನಿ. ಎಲ್ಲ ರೀತೀಲಿ ನಮ್ಮ ಆನೆನ ನಾನು ಪ್ರೀತಿಸ್ತೀನಿ. ನೋಡ್ತಾ ಇರ್ಬೋದು. ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಿ ಒಂದು ರೌಂಡ್ ಹೊಡಿತೀವೋ ಹೊಡಿಯಲ್ವೋ ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಆನೆನ ನೆನೆಸ್ಕೊಂಡು ಅಕ್ಕ ನಿನ್ನ ಹೊಡಿತಾ ಇರ್ತೀವಿ ದೇವರೇ ಅಂದ್ಕೊಂಡು. ಏನಕ್ಕಾದರೆ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದರೂ ನಾವು ಏನೇ ತಗೊಂಡೋಗಿ ಏನೇ ಇದು ಮಾಡಿದ್ರು ಬಾಳೆಹಣ್ಣು ತಗೊಂಡೋಗ್ತೀವಿ, ಹೂ ತಗೊಳ್ತೀವಿ, ತಗೊಂಡೋಗ್ತೀವಿ, ಮತ್ತು ಏನೇನೋ ಹಣ್ಣುಗಳು ಏನೋ ತಗೊಂಡು ಹೋಗ್ಬೋದು. ತಗೊಂಡು ಹೋದ್ರೆ ಅಲ್ಲಿ ಇರೋದನ್ನೆಲ್ಲ ಅಲ್ಲೇ ಮುಂದೆ ಇಟ್ಬಿಟ್ಟು ಬರ್ತಾ ಇರ್ತೀವಿ ಹೊರ್ತು ಇನ್ನೇನು ಮಾಡೋಲ್ಲ. ದೇವ್ರು ಅದನ್ನ ಏನು ತಗೊಳ್ಳಲ್ಲ. ನೀವು ಏನೇ ಕೊಟ್ಟರು ದೇವ್ರು ತಗೊಳ್ಳಲ್ಲ ದೇವಸ್ಥಾನದಲ್ಲಿ. ಆದರೆ ಇಲ್ಲಿ ಬಂದ್ಬಿಟ್ಟು ದೇವರೇ ಅಂತ ಹೇಳ್ಕೊಂಡು ನಮ್ಮ ಆನೆ ಕೈ ಮುಗಿದು ಏನಾದರೂ ಕೊಟ್ಟರೆ, ತಿನ್ನೋಕ್ಕೆ ಏನಾದರೂ ಇಟ್ಟರೆ ಅವ್ನು ತಗೊಳ್ಕೊಂಡು ತಿಂತಾನೆ. ಅಂದರೆ ನಿಜವಾದ ದೇವರು ನಮ್ಮ ಆನೆನ ಅಂದ್ಕೊಂಡು ನಾವು ಪೂಜೆ ಮಾಡ್ತೀವಿ. ದೇವಸ್ಥಾನಕ್ಕೆಲ್ಲ ಹೋಗಲ್ಲ. ಏನಕ್ಕಂದರೆ ಕರ್ಪೂರ ಎಲ್ಲ ಕೈಯಲ್ಲಿ ಬಿದ್ದೋಗಿತ್ತು. ಏನಕ್ಕಾದರೆ ದೇವರೇ ಇಲ್ಲಿರುವಾಗ ದೇವಸ್ಥಾನಕ್ಕೆ ಏನಕ್ಕೆ ಹೋಗೋದು ಅಂದ್ಕೊಂಡು ನಮ್ಮ ಒಂದು ಮನಸ್ಸಲ್ಲಿ. ಅಂದರೆ ನಿಜವಾಗ್ಲೂ ನಮಗೆ ದೇವರೇ. ಏನಕ್ಕಾದರೆ ಒಂದು ತುತ್ತು ನಿಮ್ಗೆ ಗೊತ್ತಲ್ಲ, ಒಂದು ತುತ್ತು ಅನ್ನ ತಿಂತಿದ್ದೀವಿ ಅಂದರೆ ನಮ್ಮ ಆನೆನೇ ಕಾರಣ. ಅವನು ವೆಯ್ಟ್ ಮಾಡ್ತಾ ಇರೋದು, ಏನಪ್ಪ ಇವನು ಮಾಡ್ತವನೆ. ತೆಂಗಿನಕಾಯಿನ ನಾನು ಇಟ್ಕೊಂಡಿದ್ದೆ. ಇದು ಈಡ್ಗಾಯಿ ಹೊಡೆದಿರೋದು, ಅಂದರೆ ದೃಷ್ಟಿ ಆಗ್ಬಾರ್ದು, ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಹೊಡೆದಿರೋದು ನೋಡಿ. ಹೊಡೆದ ಏಟಿಗೆ ಎಲ್ಲ ಪುಡಿ ಪುಡಿ ಆಗೋಯ್ತು. ಅಂದರೆ ಆನೆಗೆ ದೃಷ್ಟಿಯಾಗಿದ್ದರೆ ಎಲ್ಲ ಕಳೆದೋಗ್ಲಿ ಅಂತ ನೆನೆಸ್ಕೊಂಡು ಹೊಡಿಯೋದು. ಇವಾಗ ನೋಡಿ, ಇವಾಗ ನೋಡ್ತಾ ಇರ್ಬೋದು ಗೆಳೆಯರೇ. ಆಮೇಲೆ ನಾನು ಬೆಲ್ಲ ತೊಗೊಂಬಂದಿದ್ದೆ, ಅವ್ನಿಗೆ ಬೆಲ್ಲ ಕೊಟ್ಬಿಟ್ಟು ಹಂಗೆ ಅವ್ನು ತಿನ್ನೋಕ್ಕೆ ಅಂತ ತುಂಬ ಹಣ್ಣುಗಳೆಲ್ಲ ನಮ್ಮ ಇವ್ರು ತೊಗೊಂಬಂದಿದ್ರು. ಅದನ್ನೆಲ್ಲ ಇವಾಗ ತೋರ್ಸೋಣ ಬನ್ನಿ ನಿಮ್ಗೆ ಏನೇನು ಹಬ್ಬಕ್ಕೆ ಇದೆಲ್ಲ ತೊಗೊಂಬಂದು ಕೊಡ್ತಾರೆ ನಮ್ಮ ಸರ್ ಅವರು. ನೋಡ್ತಾ ಇರ್ಬೋದು, ಕಲ್ಲಂಗಡಿ, ಜೋಳ ಮತ್ತು ಸಿಹಿ ಕುಂಬಳ ನೋಡ್ತಾ ಇರ್ಬೋದು ಎಷ್ಟಿದೆ ನೋಡಿ. ಅಂದರೆ ಎಲ್ಲದಕ್ಕೂ ಐದೈದು ಆರಾರು ತೊಗೊಂಬರ್ತೀವಿ. ಇವಾಗ ಇದು ಒಂದು ರೌಂಡ್, ಸೆಕೆಂಡ್ ರೌಂಡ್ ಮತ್ತೊಂದು ತೊಗೊಂಬರ್ತೀವಿ. ಇದನ್ನ ಎರಡು ಆನೆಗೆ ಡಿವೈಡ್ ಮಾಡ್ತಾ ಇರ್ಬೋದು, ಡಿವೈಡ್ ಮಾಡೋದು ಇವಾಗ ನೋಡಿ. ನಮ್ಮ ಕಾವಡಿ ಕಡಿತಾವ್ರೆ ಕತ್ತಿಲಿ, ಹಂಗೆ ಪೀಸ್ ಮಾಡಿ ಪೀಸ್ ಮಾಡಿ ಕೊಡ್ತೀವಿ. ಹಂಗೆ ಒಂದೇ ಸಮಾನ ಎಲ್ಲದನ್ನು ಕೊಡಲ್ಲ, ಓಕೆನಾ. ಇದೇ ನಮ್ಮ ಯುಗಾದಿ ಹಬ್ಬದ ನಮ್ಮ ಆನೆಗಳಿಗೆ ಹಬ್ಬ ಆಚರಣೆ ಮಾಡ್ತಾ ಇರೋದು. ಈ ಥರ ನಾವು ಸಿಹಿ ಊಟ ಕೊಡ್ತಾ ಇರೋದು ಅವುಗಳಿಗೆ. ಇದೇ ಒಂದು ನಮ್ಮ ಯುಗಾದಿ ಹಬ್ಬ ಆಗಿರುತ್ತೆ. ವರ್ಷ ವರ್ಷ ಹೀಗೆ ನಡೆಯೋದು. ಮತ್ತೆ ಸಿಗೋಣ ಗೆಳೆಯರೆ ಹೊಸ ವೀಡಿಯೋ ಜೊತೆ. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ, ಆಯಿತಾ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಒಂದು ಹೊಸ ವೀಡಿಯೋ ಜೊತೆ ಬರ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾನು ಅತಿ ಶೀಘ್ರದಲ್ಲಿ ಒಂದು ಫೋನು ಕ್ಯಾಮ್ರಾನೋ ತಗೊಳ್ತಾ ಇದ್ದೀನಿ. ದಯವಿಟ್ಟು ನೆಕ್ಸ್ಟ್ ವೀಡಿಯೋ ತನಕ ಕಾಯಿರಿ, ಒಂದು ಫೋನು ಕ್ಯಾಮ್ರಾ ತಗೊಳ್ತೀನಿ. ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್ ಗೆಳೆಯರೇ, ಹುಷಾರಾಗಿರಿ, ಆಯಿತಾ. ಮತ್ತೆ ಸಿಗೋಣ, ಬಾಯ್.